ಹತ್ತು ಹಲವಾರು ಸಮಾಜಮುಖಿ ಕೆಲಸ ಮಾಡುವ ಜೊತೆಗೆ ಬ್ಲೈಂಡ್ ಕಣ್ಣು ಕಾಣದ ವಿದ್ಯಾರ್ಥಿಗಳಿಗೆ ಅವರ ಪರೀಕ್ಷೆಗಳನ್ನು ಬರೆಯುವ ಮೂಲಕ ಅವರಿಗೆ ಕಣ್ಣಾಗಿರುವ ಇವರ ಸೇವೆ ಗುರುತಿಸಿ ಸಮ್ಮೇಳನದ ಅಧ್ಯಕ್ಷರಾದ ಡಾಕ್ಟರ್ ಡೇವಿಡ್ ಫ್ರಾಂಕ್ ಫರ್ನಾಂಡಿಸ್ ಹಾಗೂ ಮಂಜುನಾಥ್ ಸಾಗರ್, ಐವನ್ ಡಿಸೋಜ ಸೇರಿದಂತೆ ಇತರ ಗಣ್ಯರು ಸೇರಿದಂತೆ ರೇವತಿ ಪ್ರಿಯಾ ವೆಂಕಟೇಶ್ ಅವರಿಗೆ ಸುವರ್ಣ ಸೌರಭ ಎರಡ್ ಸಾವಿರದ ಇಪ್ಪತ್ತೈದರ ಪ್ರಶಸ್ತಿ ನೀಡಿ ಗೌರವಿಸಿದರು.
ಈ ವೇಳೆ ಮಾತನಾಡಿದ ರೇವತಿ ಪ್ರಿಯಾ, ಹೊರನಾಡು ಆದಿವಾಸಿ ಕನ್ನಡಿಗರಿಗೆ ವಿದೇಶದಲ್ಲಿ ವ್ಯಾಸಂಗ ಮಾಡಿ ಸಾಮಾಜಿಕ ಕೆಲಸ ಮಾಡುವವರಿಗೆ ಈ ಪ್ರಶಸ್ತಿ ನೀಡುತ್ತಿದ್ದು, ಈ ಬಾರಿ ನನಗೆ ಬಂದಿರುವುದು ಸಂತೋಷ ತಂದಿದೆ. ನನ್ನ ತಂದೆ ತಾಯಿ ರಾಜಕೀಯದಲ್ಲಿದ್ದರೂ ನನಗೆ ನನ್ನ ಸೇವೆ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಸಿಗಬೇಕು ಎಂಬ ಉದ್ದೇಶದಿಂದ ನನ್ನ ಸೇವೆ ಮಾಡಿಕೊಂಡು ಬರುತ್ತಿದ್ದೇನೆ. ಈವರೆಗೂ ನೂರಕ್ಕೂ ಹೆಚ್ಚು ಕಣ್ಣು ಕಾಣದ ವಿದ್ಯಾರ್ಥಿಗಳ ಪರೀಕ್ಷೆಗಳನ್ನು ಬರೆದಿದ್ದು, ನನ್ನ ತಂದೆ ತಾಯಿ ಹಾಗೂ ನನ್ನ ಹುಟ್ಟು ಹಬ್ಬದಂದು ನೂರಕ್ಕೂ ಹೆಚ್ಚು ಜನರಿಂದ ನೇತ್ರದಾನ ಮಾಡಲು ಸಹಿ ಹಾಕಿದ್ದೇವೆ. ಹೃದಯ ವಾಹಿನಿ ಸೇವಾ ಸಂಸ್ಥೆ ವತಿಯಿಂದ ಸಮಾಜಮುಖಿ ಸೇವೆ ಮಾಡಿಕೊಂಡು ಬರುತ್ತಿರುವ ನನಗೆ ತುಂಬಾ ಪ್ರೀತಿ ಇದ್ದು, ನಾನು ಎಂತಹ ಸಂದರ್ಭದಲ್ಲೂ ಸಹ ಸಾರ್ವಜನಿಕರಿಗೆ ಸೇವೆಗೆ ಸಿದ್ಧ ಎಂದರು. ನನ್ನ ಮಗಳ ಸಾಮಾಜಿಕ ಸೇವೆ ಗುರುತಿಸಿ ಅವಳಿಗೆ ಪ್ರೋತ್ಸಾಹಿಸಿದ ತಾಲೂಕಿನ ಜನತೆಗೆ ಹಾಗೂ ಸಮ್ಮೇಳನದ ಸರ್ವಾಧ್ಯಕ್ಷರಿಗೂ ಕೃತಜ್ಞತೆ ಸಲ್ಲಿಸುತ್ತೇನೆ. ಅವಳು ರಾಜಕೀಯ ಹೊರತುಪಡಿಸಿ ಸಾಮಾಜಿಕ ಕ್ಷೇತ್ರ ಆಯ್ಕೆ ಮಾಡಿಕೊಂಡಿದ್ದು ನನಗೆ ಹರ್ಷ ತಂದಿದೆ ಎಂದು ಪುರಸಭೆ ಮಾಜಿ ಅಧ್ಯಕ್ಷೆ ತೀರ್ಥಕುಮಾರಿ ವೆಂಕಟೇಶ್ ಹರ್ಷ ವ್ಯಕ್ತಪಡಿಸಿದರು.
ಇಲ್ಲಿ ಯಾರ್ಯಾರು ವಿದೇಶದಲ್ಲಿ ಇದ್ದು ಬಂದು ಅಥವಾ ವಿದೇಶದಲ್ಲಿ ಇದ್ಕೊಂಡು ಕನ್ನಡಕ್ಕೆ ಸೇವೆ ಸಲ್ಲಿಸಿದ್ದಾರೆ ಅವ್ರನ್ನ ಗುರುತಿಸಿ ಪ್ರೋತ್ಸಾಹಿಸೋಕ್ಕೋಸ್ಕರ ಗೋಲ್ಡನ್ ಐಕಾನಿಕ್ ಅವಾರ್ಡ್ ಅಂತ ಒಂದು ಅವಾರ್ಡ್ಗಳನ್ನ ಕೊಟ್ಟಿದ್ದಾರೆ. ನಾನು ಹಲವಾರು ವರ್ಷಗಳಿಂದ ಬ್ಲೈಂಡ್ ಸ್ಟೂಡೆಂಟ್ಸ್, ಅಂಧ ವಿದ್ಯಾರ್ಥಿಗಳಿಗೆ ಸ್ಕ್ರೈಬ್ ಆಗಿ ಎಕ್ಸಾಮ್ ಬರೀತಾ ಬಂದಿದ್ದೀನಿ ಕನ್ನಡದಲ್ಲಿ. ಸಾಲದಕ್ಕೆ ಹೋದ ವರ್ಷ ನನ್ನ ಬರ್ತ್ಡೇಯಲ್ಲಿ ಐ ಒಂದು ಐನೂರು ಜನ ಕಣ್ಣಿನ ದಾನದ ನೇತ್ರದಾನದ ಶಿಬಿರ ಆಯೋಜಿಸಿದ್ದೆ ನನ್ನ ಬರ್ತ್ಡೇ ಪ್ರಯುಕ್ತವಾಗಿ. ಆಮೇಲೆ ಈ ಹೃದಯವಾಹಿನಿ ಸಂಸ್ಥೆ ಕಡೆಯಿಂದ ನಾನು ನನ್ನ ಒಂದು ಭರತನಾಟ್ಯಂ ಪ್ರೋಗ್ರಾಮ್ನ ಕೊಟ್ಟಿದ್ದೆ ವಿದೇಶದಲ್ಲಿ. ಇದನ್ನೆಲ್ಲ ಗುರುತಿಸಿ ನನ್ನ ಒಂದು ಚಿಕ್ಕ ಅಳಿಲ್ ಸೇವೆನ ಅವರು ಗುರುತಿಸಿ ಒಂದು ಪ್ರೋತ್ಸಾಹ ಮಾಡೋಕ್ಕೋಸ್ಕರ ಈ ಗೋಲ್ಡನ್ ಐಕಾನಿಕ್ ಅವಾರ್ಡ್ ಅನ್ನೋದನ್ನ ನಂಗೆ ಕೊಟ್ಟಿದ್ದಾರೆ. ತುಂಬ ಖುಷಿ ಆಯಿತು. ಆಮೇಲೆ ಇಷ್ಟು ಒಂದು ಚಿಕ್ಕ ಒಂದು ಸೇವೆನೂ ಗುರುತಿಸಿ ಅವರು ನನಗೆ ಈ ಸನ್ಮಾನ ಅಥವಾ ಗೌರವ ನೀಡಿರೋದ್ರಿಂದ ನನಗೆ ತುಂಬ ಖುಷಿಯಾಗಿದೆ. ಮುಂದೆನೂ ಇನ್ನೂ ಹೆಚ್ಚಾಗಿ ಸಮಾಜಕ್ಕೆ ಹೆಲ್ಪ್ ಮಾಡೋಕ್ಕೋಸ್ಕರ ಇದೊಂದು ಉತ್ತೇಜನ ನೀಡಿದೆ ಅಂತ ಹೇಳ್ತೀನಿ.
ಅಂತ ಹೇಳಲ್ಲ, ಈ ಸಾಧನೆ ಮೆಟ್ಟಿಲು ಹತ್ತಿದ್ದಾಳೆ. ಹಾಗಾಗಿ ಅದನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚೆಚ್ಚು ಈ ಥರದ ಸಾಧನೆ ಮಾಡಲಿ ಅನ್ನೋದೇ ನನ್ನ ಆಸೆ. ಮೊನ್ನೆ ಅಲ್ಲಿ ಇವತ್ತು ಏನು ಕಾರ್ಯಕ್ರಮ ನಡೀತು, ಇಲ್ಲೊಬ್ಬರು ರೇವಣ್ಣ ಅನ್ನೋರು ಜಿ ಕನ್ನಡದಲ್ಲಿ ನಿಮ್ಗೆ ಗೊತ್ತು, ಬ್ಲೈಂಡ್ ಸ್ಟೂಡೆಂಟು, ಅವರು ಜಿ ಜಿ ಕನ್ನಡದಲ್ಲಿ ಹಾಡು ಹಾಡ್ತಾಯಿದ್ರು. ಅವ್ರಿಗೆ ಈಗಾಗಲೇ ಆಶ್ವಾಸನೆ ಕೊಟ್ಟು ಕಳಿಸಿದ್ಲು, ನೀನು ಸ ಅವ್ನು ಸೆಕೆಂಡ್ ಪಿ ಯು ಸಿ ಓದ್ತಾ ಇದ್ದಾನೆ ಹುಡುಗ, ಅವನಿಗೆ ಎಕ್ಸಾಮ್ ಬರೀತೀನಪ್ಪ ಅಂತ ಹೇಳಿದ ತಕ್ಷಣ ಅವ್ನು ತುಂಬ ಖುಷಿ ಆಯಿತು ಆ ಹುಡುಗನಿಗೆ. ನಂಬರನ್ನ ಇವಳ್ದು ಒಂದೇ ಸರಿ ಹೇಳಿದ ತಕ್ಷಣ ಎರಡನೇ ಸರಿ ಕೇಳ್ಕೊಂಡು ಬಾಯಾಟ್ ಮಾಡ್ಕೊಂಡು ಹೋಗಿದ್ದಾರೆ, ಅಕ್ಕ ನೀವೇ ನನಗೆ ಎಕ್ಸಾಮ್ ಬರೀಬೇಕು, ನಾನು ನಿಮಗೆ ಕಾಲ್ ಮಾಡ್ತೀನಿ ಅಂತ. ಆ ಥರದ ಸೇವೆನ ಸಲ್ಲಿಸಲಿ ಅಂತ, ಅಂಧ ಮಕ್ಕಳಿಗೆ ಸೇವೆ ಸಲ್ಲಿಸ್ತೀನಿ ಅಂತ ಅವಳ ಒಂದು ಸ್ಫೂರ್ತಿ ಅವಳಾಗೆ ಮುಂದೆ ಬಂದು ಮಾಡ್ತಾ ಇರೋದು ನಮ್ಗೆ ನಿಜವಾಗ್ಲೂ ಸಂತೋಷ ಆಗುತ್ತೆ. ಅದ್ರ ಜೊತೆಗೆ ಏನು ಮಕ್ಕಳು ಸ್ಕೂಲ್ ಮಕ್ಕಳಿಗೆ ಕಳೆದ ಈಗ ಆಗಸ್ಟ್ ಇಪ್ಪತ್ತ್ಮೂರನೇ ತಾರೀಕು ಸ್ಕೂಲ್ ಮಕ್ಕಳಿಗೆ ಒಂದಷ್ಟು ಟ್ರ್ಯಾಕ್ ಸೂಟ್ಗಳನ್ನೆಲ್ಲ ಕೊಡಿಸಿದ್ಲು. ಈ ಥರದ್ದು ಏನಾದರೂ ಮಾಡಬೇಕು, ನಾನು ಬರ್ತಡೇ ಬರೀ ಕೇಕ್ ಕಟ್ ಮಾಡಬೇಕು ಅಂತ ಅಲ್ಲ, ಈ ಥರದ್ದು ಏನಾದ್ರು ಮಾಡಬೇಕಂತ ಅವಳಿಗೆ ಅದು ಮನಸ್ಸಿಗೆ ಅನಿಸುತ್ತಲ್ಲ, ಅದು ನಮ್ಗೆ ನಿಜವಾಗ್ಲೂ ಸಂತೋಷ ಆಗುತ್ತೆ. ಯಾಕೆಂದರೆ ನಮ್ಮಲ್ಲಿರುವಂತಹ ಏನು ಈ ಸಂಪತ್ತನ್ನು ಇನ್ನೊಬ್ರಿಗೆ ಹಂಚ್ತೀವಿ ಅನ್ನೋ ಭಾವನೆ ಮಕ್ಕಳಲ್ಲಿ, ಇವತ್ತಿನ ಮಕ್ಕಳಲ್ಲಿ, ಯುವಜನತೆಗೆ ಬರಬೇಕು ಅಂತ ಬಂದಿದೆ ಅಂದಾಗ ನಿಜವಾಗ್ಲೂ ಸಂತೋಷ ಆಗುತ್ತೆ. ಒಬ್ಬ ತಾಯಿಯಾಗಿ ಹೆಮ್ಮೆ ಪಡ್ತೀನಿ.
Ganesh TV forty six news Kannada, Belur.
You are watching T V forty-six News Kannada.